ರಾಜ್ಯ ರಾಜಕೀಯದಲ್ಲಿ ಬ್ರಹ್ಮಾಂಡ ಹಗರಣಗಳು ತಾಂಡವವಾಡ್ತಿರೋ ಹೊತ್ತಲ್ಲೇ ಮತ್ತೊಂದು ಶಾಕಿಂಗ್ ನ್ಯೂಸ್ ಹೊರಬಿದ್ದಿದೆ. ಕಾಂಗ್ರೆಸ್ ಶಾಸಕನ ಲಂಚದ ಆಸೆಗೆ ಪಿಎಸ್ಐ ಬಲಿಯಾಗಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಿದೆ. ಹೀಗಾಗಿ ಇಡೀ ಪ್ರಕರಣ ಸಿಐಡಿ ಹೆಗಲಿಗೇರಿದೆ.
30 to 40 lakhs ತನಕ ಕೇಳಿದ್ದಾರೆ ಹಣ.
ಘಟನೆ ನಡೆದಿದೆ ಅಂತ ಹೇಳಿದಾಗ FIR ತಗೊಳ್ಬೇಕು.
ಮಾನಸಿಕವಾಗಿ ಅಸ್ತಿತ್ವಕ್ಕೆ ಒಳಗಾಗಿ ಮರಣ ಹೊಂದಿರತಕ್ಕಂಥದ್ದಲ್ಲ ಅದು.
ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ ಅಂತೆಲ್ಲ ಅಸ್ತ್ರಗಳ ಮೇಲೆ ಅಸ್ತ್ರ ಹಿಡಿದು ದೋಸ್ತಿ ಪಡೆ ಮಹಾಪಾದಯಾತ್ರೆಗಿಳಿದಿರುವಂತ ಮುಹೂರ್ತದಲ್ಲೇ ಒಂದು ತಲೆ ಹೊಳ್ಳಿದೆ. ಕಾರಣ ಮತ್ತದೇ ಲಂಚಗುಳಿತನ ಅನ್ನುವಂಥ ಅತಿದೊಡ್ಡ ಆರೋಪ. ಯಾದಗಿರಿ ಪಿಎಸ್ಐ ಪರಶುರಾಮ್ ನಿಗೂಢ ಸಾವು ದೊಡ್ಡ ಬಿರುಗಾಳಿಯನ್ನೇ ಎಬ್ಬಿಸಿದೆ. ಸಾವಿಗೆ ಕಾಂಗ್ರೆಸ್ ಶಾಸಕರ ಹೆಸರು ತಳುಕು ಹಾಕಿಕೊಂಡಿರೋದ್ರಿಂದ ಸರ್ಕಾರ ಗಲಿಬಿಲಿಯಾಗಿದೆ. ಪಿಎಸ್ಐ ಪರಶುರಾಮ್ ಸಾವಿನ ಸುತ್ತ ಅನುಮಾನದ ಹುತ್ತ. ಚೆನ್ನಾರೆಡ್ಡಿ ಅಂಡ್ ಸನ್ಸ್ ಮೇಲೆ 40 ಲಕ್ಷ ಬಾಂಬ್. ಯಾದಗಿರಿ ಪಿಎಸ್ಐ ಪರಶುರಾಮ್ ಸಾವಿನ ಪ್ರಕರಣವೀಗ ದೊಡ್ಡ ವಿವಾದವನ್ನೇ ಎಬ್ಬಿಸಿದೆ. ರಾತ್ರಿ ಮನೆಯಲ್ಲಿ ಮಲಗಿದ್ದಂತವರು ಬೆಳಗಾಗೋದ್ರೊಳಗೆ ನಿಗೂಢವಾಗಿ ಸಾವನ್ನಪ್ಪಿದ್ದಾರೆ. ಪತ್ನಿ ಶ್ವೇತಾ ನೋಡಿದಾಗ ಬಾಯಿ ಮೂಗಲ್ಲಿ ರಕ್ತ ಸುರಿತಾ ಇತ್ತಂತೆ. ಹೀಗಾಗಿ ನನ್ನ ಪತಿಯ ಸಾವಿನ ಹಿಂದೆ ಹತ್ತಾರು ಅನುಮಾನಗಳಿವೆ ಅಂತ ಶ್ವೇತಾ ದೂರನ್ನ ಕೊಟ್ಟಿದ್ರು. ಜೊತೆಗೆ ಇದಕ್ಕೆಲ್ಲ ಶಾಸಕರ ಲಂಚದ ಬೇಡಿಕೆ ಮತ್ತು ಒತ್ತಡಗಳೇ ಕಾರಣ ಅಂತ ನೇರ ಆರೋಪವನ್ನ ಮಾಡಿದ್ರು ಕುಟುಂಬಸ್ಥರು. ಇಷ್ಟೆಲ್ಲ ಆದ್ಮೇಲೂ ಕೂಡ ಪೊಲೀಸರು ಯಾದಗಿರಿ ಶಾಸಕ ಚೆನ್ನಾರೆಡ್ಡಿ ಹಾಗೂ ಅವರ ಪುತ್ರನ ಮೇಲೆ ಎಫ್ಐಆರ್ ದಾಖಲಿಸೋದಕ್ಕೆ ಹಿಂದೆ ಮುಂದೆ ನೋಡ್ತಿದ್ರು. ಯಾವಾಗ ಈ ಬಗ್ಗೆ News18 ಸುದೀರ್ಘ ಸುದ್ದಿಯನ್ನ ಬಿತ್ತರಿಸ್ತು ಪೊಲೀಸರು ಅಲರ್ಟ್ ಆಗಿದ್ದಾರೆ. ಪಿಎಸ್ಐ ಪರಶುರಾಮ್ ಸಾವಿನ ಪ್ರಕರಣದಲ್ಲಿ ಎಫ್ಐಆರ್ ಅನ್ನ ದಾಖಲು ಮಾಡಿದ್ದಾರೆ.
ಯಾರೋ MLAಗೆ ಸಪೋರ್ಟ್ ಮಾಡ್ತಿದ್ದಾರೆ, ಅವರು ದುಡ್ಡು ತಿನ್ನೋರ್ಗೆ ಸಪೋರ್ಟ್ ಮಾಡ್ತಿದ್ದಾರೆ. ಅವರು ದುಡ್ಡು ಕೊಡ್ತಾರೆ, ಸಿಕ್ಕಾಪಟ್ಟೆ ಹಣ ಕೇಳಿದ್ದಾರೆ. 30 to 40 lakhs ತನಕ ಕೇಳಿದ್ದಾರೆ ಹಣ. ಅವ್ರದ್ದು ತಪ್ಪಿದೆ, ನಮ್ಗೆ FIR ಬೇಕು, ನಮಗೆ ನ್ಯಾಯ ಕೊಡಿಸಿ.
ಪಿಎಸ್ಐ ಪರಶುರಾಮ್ ಪತ್ನಿ ಶ್ವೇತಾ ಶಾಸಕರ ವಿರುದ್ಧ 40 ಲಕ್ಷ ಲಂಚದ ಆರೋಪವನ್ನ ಮಾಡಿದ್ದಾರೆ. ಎಫ್ಐಆರ್ನಲ್ಲೂ ಕೂಡ ಇದನ್ನೇ ಉಲ್ಲೇಖ ಮಾಡಿದ್ದಾರೆ. ಹಾಗಾದ್ರೆ ಎಫ್ಐಆರ್ನಲ್ಲಿ ಏನಿದೆ ಅಂತ ನೋಡೋದಾದ್ರೆ, ಪರಶುರಾಮ್ ಅವರು ಯಾದಗಿರಿ ಠಾಣೆಯಲ್ಲಿ ಪಿಎಸ್ಐ ಆಗಿ ಕರ್ತವ್ಯವನ್ನ ನಿರ್ವಹಿಸ್ತಾ ಇತ್ತು. ಕೇವಲ 7 ತಿಂಗಳಿಗೆ ಇಲ್ಲಿಂದ ವರ್ಗಾವಣೆ ಮಾಡಲಾಗಿತ್ತು. ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ಹಾಗೂ ಅವರ ಪುತ್ರ ಸನ್ನಿಗೌಡ ಉದ್ದೇಶಪೂರ್ವಕವಾಗಿ ವರ್ಗಾವಣೆ ಮಾಡಿಸಿದ್ದಾರೆ. ಇದರಿಂದ ನನ್ನ ಪತಿ ಮಾನಸಿಕವಾಗಿ ನೊಂದಿದ್ರು. ಇದೇ ಠಾಣೆಯಲ್ಲಿ ಮುಂದುವರಿಸಲಿಕ್ಕೆ ಮನವಿಯನ್ನ ಮಾಡಿದ್ರು. ಆದ್ರೆ ಹಣ ಕೊಡ್ಲಿಕ್ಕೆ ಆಗದಿದ್ರೆ ಹೋಗ್ಬೇಕು ಅಂತ ಹೇಳಿದ್ರು. ನಿಮ್ಮ ಜಾತಿಯವರು ನನ್ನ ಕ್ಷೇತ್ರದಲ್ಲಿ ಇರಬಾರದು ಅಂತ ಹೇಳಿದ್ರು. ಇದರಿಂದ ನನ್ನ ಪತಿ ಮಾನಸಿಕವಾಗಿ ಖಿನ್ನತೆಗೆ ಒಳಗಾಗಿದ್ರು. ಅವರು ಕೇಳಿದ 30 ಲಕ್ಷ ಹೊಂದಿಸ್ಲಿಕ್ಕೆ ಆಗ್ಲಿಲ್ಲ. ಅವರು ಮಾಡಿದ ಅವಮಾನದಿಂದ ಬೇಸರಗೊಂಡಿದ್ರು. ನನಗೆ ಜೀವನ ಸಾಕಾಗಿದೆ ಅಂತ ನನ್ನ ಪತಿ ಹೇಳಿದ್ರು. ನನಗೆ ಸಾಯ್ಬೇಕು ಅನ್ನಿಸ್ತಾ ಇದೆ ಅಂತ ಹೇಳಿದ್ರು. ರಾತ್ರಿ ಮಲಗಿದಂಥವರು ಬೆಳಗ್ಗೆ ಏಳಲೇ ಇಲ್ಲ. ನಾನು ನೋಡಿದಾಗ ಬಾಯಿ ಮೂಗಿನಲ್ಲಿ ರಕ್ತ ಬಂದಿತ್ತು. ಶಾಸಕರು ಮತ್ತು ಅವರ ಪುತ್ರ ಸನ್ನಿಗೌಡ ವಿರುದ್ಧ ಕ್ರಮ ಆಗ್ಬೇಕು, ನನ್ನ ಪತಿಯ ಸಾವಿಗೆ ನ್ಯಾಯ ಕೊಡಿಸ್ಬೇಕು.
ಹೇಗಂತ ಶ್ವೇತಾ ಅವರು ಶಾಸಕರ ವಿರುದ್ಧ ದೂರನ್ನ ದಾಖಲು ಮಾಡಿದ್ದಾರೆ.
ಎಷ್ಟು ಒತ್ತಡ ಕೊಟ್ಟಿದ್ದಾರೆ, ಎಷ್ಟು ಸ್ಟ್ರೆಸ್ ಕೊಟ್ಟಿದ್ದಾರೆ, ಕ್ಯಾಸ್ಟ್ ಫೀಲಿಂಗ್ ಇದೆ. MLA ಮಗನ್ಗೆ ಅವ್ರು ಜೈಲ್ಗೆ ಹೋಗ್ಬೇಕು, ಅದು ನ್ಯೂಸಲ್ಲಿ ಬರಬೇಕು, ನಾನು ನನ್ನ ಮಗ ನೋಡ್ಬೇಕು.
ಸಿದ್ದು ಸರ್ಕಾರಕ್ಕೆ ಪಿಎಸ್ಐ ಸಂಕಷ್ಟ. ಪಿಎಸ್ಐ ಪರಶುರಾಮ್ ಸಾವಿನ ಪ್ರಕರಣ ದೊಡ್ಡದಾಗಿ ಸುದ್ದಿ ಆಗ್ತಾ ಇದ್ದಂತೆ ರಾಜಕೀಯ ಕಿತ್ತಾಟವೂ ಜೋರಾಗಿದೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಗೃಹ ಸಚಿವ ಪರಮೇಶ್ವರ್, ಈಗಾಗಲೇ ತನಿಖೆಗೆ ಸೂಚನೆ ಕೊಟ್ಟಿದ್ದೀನಿ ಅಂತ ಹೇಳಿದ್ರು. ಇದಕ್ಕೆ ಧ್ವನಿಗೂಡಿಸಿದ ಸಚಿವ ಪ್ರಿಯಾಂಕ್ ಖರ್ಗೆ, ಕೆಲವರು ಕಾರ್ಡಿಯಾಕ್ ಅರೆಸ್ಟ್ ಅಂತಿದ್ರೆ ಇನ್ನು ಕೆಲವರು ಬೇರೆಯದ್ದನ್ನೇ ಹೇಳ್ತಿದ್ದಾರೆ, ಹೀಗಾಗಿ ತನಿಖೆ ನಂತರ ಎಲ್ಲವೂ ಗೊತ್ತಾಗುತ್ತೆ ಅಂತ ಹೇಳಿದ್ರು.
ಈಗ ಅದಕ್ಕೆ ನಾನು ಯಾವ ಸಮುದಾಯ ನೋಡೋದಿಲ್ಲ, ನಾವು ಕಾನೂನನ್ನು ನೋಡ್ತೀವಿ. ಈಗ ಅಲ್ಲಿ ಆ ರೀತಿ ಒಂದು ಘಟನೆ ನಡೆದಿದೆ ಅಂತ ಹೇಳಿದಾಗ FIR ತೊಗೊಳ್ಬೇಕು. FIR ತೊಗೊಳಕ್ಕೆ ಮುಂಚೆ ಪರಿಶೀಲನೆ ಮಾಡಿ FIR ಮಾಡ್ತಾರೆ. ಅವ್ರು ಶಾಸಕರಾಗಿರಲಿ ಬೇರೆ ಯಾರೇ ಆಗಿರಲಿ ಮಾಡ್ತಾರೆ.
ಒಂದು ಸಾವಾಗಿದೆ, ಅದು ಕೆಲವು ಜನ ಕಾರ್ಡಿಯಾಕ್ ಅರೆಸ್ಟ್ ಅಂತ ಇದ್ದಾರೆ, ಕೆಲವು ಜನ ಬೇರೆ ರೀತಿಯಾಗಿದೆ ಅಂತಂದರೆ ಅದೇನಿದೆ ಪೋಸ್ಟ್ ಮಾರ್ಟಮ್ ಆದಮೇಲೆ ಗೊತ್ತಾಗುತ್ತೆ.
ರಾಜ್ಯದಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ, ಹೀಗಾಗಿನೇ ದಲಿತ ಅಧಿಕಾರಿ ಆತ್ಮಹತ್ಯೆ ಸರಣಿ ಮುಂದುವರಿತಾ ಇದೆ ಅಂತ ದೋಸ್ತಿ ನಾಯಕರು ಗುಡುಗಿದ್ದಾರೆ.
ಅದು ಆತ್ಮಹತ್ಯೆ, ಅದೇನು ಮಾನಸಿಕವಾಗಿ ಅಸ್ತಿತ್ವಕ್ಕೆ ಒಳಗಾಗಿ ಮರಣ ಹೊಂದಿರತಕ್ಕಂಥದ್ದಲ್ಲ ಅದು. ಡಾಕ್ಟರ್ ಪರಮೇಶ್ವರ್ ಅವರಿಗೆ ನೀವು ಈ ಪ್ರಶ್ನೆ ಉತ್ತರ ಕೊಡ್ರಪ್ಪ ಪರಮೇಶ್ವರಣ್ಣ ಅವರೇ. ಹೆಣ್ಣು ಮಗಳು ಇವತ್ತು ಕಣ್ಣಲ್ಲಿ ನೀರನ್ನು ಹಾಕ್ತಾ ಇದ್ದಾರೆ. ಇದು ಪರಮೇಶ್ವರ್ ಅವರೇ, ಇದು ಸಿದ್ದರಾಮಯ್ಯನವರೇ, ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕೊಡ್ತಾ ಇರ್ತಕ್ಕಂಥ ಗೌರವವನ್ನ ನಿಮ್ಮಿಂದ ನಾವು ಕಾಣಲಿಕ್ಕೆ ಸಾಧ್ಯವಾ?
ಈ ಕಾಂಗ್ರೆಸ್ ಅವರು ಲೂಟಿ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಮತ್ತೊಂದು ಸಾಕ್ಷಿ. ಇವತ್ತು ಒಬ್ಬ PSI ಟ್ರಾನ್ಸ್ಫರ್ಗೆ ಅಲ್ಲಿನ MLA posting MLA ದುಡ್ಡು ಕೇಳ್ತಾನೆ ಅಂತ ಹೇಳಿ ಅವರು ಪತ್ರ ಬರೆದಿಟ್ಟು ಸತ್ತಿರೋದು ನೋಡಿದ್ರೆ ಈ ಸರ್ಕಾರ ಯಾರನ್ನು ಬಿಡಲ್ಲ.
ಒಟ್ನಲ್ಲಿ ಹಗರಣಗಳ ಆರೋಪ ಹೊತ್ತಿರುವಂತಹ ಹೊತ್ತಲ್ಲೇ ಈ ನಿಗೂಢ ಸಾವು ಸರ್ಕಾರವನ್ನ ಇನ್ನಷ್ಟು ಮುಜುಗರಕ್ಕೆ ಸಿಕ್ಕಾಕಿಸಿರುವುದಂತೂ ಸುಳ್ಳಲ್ಲ. ಗಣೇಶ್ ಪಾಟೀಲ್, News 18, Yadgir.
ರಾಜ್ಯ ಸರ್ಕಾರಕ್ಕೆ ಸಂಕಷ್ಟಗಳ ಸರಮಾಲೆಯೇ ಸುತ್ತಕೊಳ್ತಿದೆ. ಅತ್ತ ಪಿಎಸ್ಐ ನಿಗೂಢ ಸಾವಿನ ಪ್ರಕರಣ ದೊಡ್ಡ ಸದ್ದು ಮಾಡ್ತಿರೋ ಹೊತ್ತಲ್ಲೇ ದೋಸ್ತಿ ನಾಯಕರು ಸಿಎಂ ಕುರ್ಚಿ ಅಲುಗಾಡಿಸೋದಕ್ಕೆ ಶುರು ಮಾಡಿದ್ದಾರೆ. ಮೂಡ ಅಸ್ತ್ರ ಇಟ್ಕೊಂಡು ಮೈಸೂರು ಚಲೋ ಶುರು ಮಾಡಿದ್ದಾರೆ.
ಪಾದಯಾತ್ರೆಗೆ ಅಧಿಕೃತವಾದಂತಹ ಚಾಲನೆ.
ಸಿದ್ದರಾಮಯ್ಯನವರು ನಿಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿ ತಾವು ನಿರ್ಗಮಿಸಬೇಕು ಅನ್ನುವಂತ ಉದ್ದೇಶದಿಂದ ಬೆಂಗಳೂರಿನಿಂದ ಮೈಸೂರುವರೆಗೆ ಪಾದಯಾತ್ರೆ ಹೊರಟಿದ್ದೇವೆ.
ಮೈಸೂರಿನ ತಲುಪೋದ್ರೊಳಗೆ ಈ ಸರ್ಕಾರದ ವಿಕೆಟ್ಗಳು ಕ್ಯಾಪ್ಟನ್ ಇಂದಲೇ ಪ್ರಾರಂಭ ಆಗಬೇಕು ಉದರೋದಕ್ಕೆ.
ಸರ್ಕಾರಿ ಅಧಿಕಾರಿಗಳ ನಿಗೂಢ ಸಾವು, ಬ್ರಹ್ಮಾಂಡ ಭ್ರಷ್ಟಾಚಾರ, ಅಭಿವೃದ್ಧಿ ಮರೀಚಿಕೆ ಇದೆಲ್ಲದರ ಸುಳಿಯಲ್ಲಿ ಸಿಕ್ಕಿ ಒದ್ದಾಡ್ತಿರೋ ಸರ್ಕಾರವನ್ನ ಸದನದ ಹೊರಗೂ ಕಟ್ಟಿಹಾಕೋದಕ್ಕೆಂದು ಹೆಜ್ಜೆ ಇಟ್ಟಿದೆ ದೋಸ್ತಿ ಪಡೆ. ಮೂಡ ಹಗರಣವನ್ನೇ ಅಸ್ತ್ರ ಮಾಡಿಕೊಂಡು ಸಿಎಂ ಕರ್ಮಭೂಮಿ ಕಡೆ ಹೆಜ್ಜೆ ಹಾಕ್ತಿದ್ದಾರೆ ಮೈತ್ರಿ ನಾಯಕರು. ಪಾದಯಾತ್ರೆ ಮುಗಿಯೋದ್ರೊಳಗೆ ಸಿಎಂ ರಾಜೀನಾಮೆ ಕೊಡಬೇಕು ಅನ್ನೋದು ನಡೆಯುತ್ತಿರೋರ ಸಂಕಲ್ಪ ಮತ್ತು ಉದ್ಘೋಷ.
ಸಿದ್ದು ಸರ್ಕಾರದ ವಿರುದ್ಧ ದೋಸ್ತಿ ದಂಗಲ್. ಸಿಎಂ ರಾಜೀನಾಮೆಗೆ ಪಟ್ಟು, ಮೈಸೂರು ಚಲೋ. ಮೈಸೂರು ಚಲೋ ಪಾದಯಾತ್ರೆ ಆರಂಭಿಸಿರೋ ಕಮಲ ದಳ ನಾಯಕರು ನೈಸ್ ರಸ್ತೆಯಲ್ಲಿರುವ ಕೆಂಪಮ್ಮ ದೇಗುಲಕ್ಕೆ ಪೂಜೆ ಸಲ್ಲಿಸಿ ಮುನ್ನುಡಿ ಇಟ್ಟಿದ್ದಾರೆ. ಈ ವೇಳೆ ನಾಲ್ವರು ಮಾಜಿ ಸಿಎಂಗಳು ಕಾಂಗ್ರೆಸ್ ವಿರುದ್ಧ ಆರೋಪಗಳ ಸುರಿಮಳೆಗೈದ್ರು. ಬಿಎಸ್ ಯಡಿಯೂರಪ್ಪ, ಡಿವಿ ಸದಾನಂದಗೌಡ, ಬಸವರಾಜ ಬೊಮ್ಮಾಯಿ ಹಾಗೂ ಕುಮಾರಸ್ವಾಮಿ ಹಾದಿಯುದ್ದಕ್ಕೂ ಸಿಎಂ ವಿರುದ್ಧ ನಿಗಿನಿಗಿ ಕೆಂಡಕಾರಿದ್ರು. ಇದೊಂದು ಜನವಿರೋಧಿ ಸರ್ಕಾರ, ಕಾಂಗ್ರೆಸ್ನ ಅಕ್ರಮಗಳು ಜನರಿಗೆ ತಿಳಿಸಲೆಂದೇ ಪಾದಯಾತ್ರೆ ಮಾಡುತ್ತಿದ್ದೇವೆ ಅಂದ್ರು.
ಸಿದ್ದರಾಮಯ್ಯನವರು ಗೌರವಯುತವಾಗಿ ನಿಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿ ತಾವು ನಿರ್ಗಮಿಸಬೇಕು ಅನ್ನುವಂತ ಉದ್ದೇಶದಿಂದ ಬೆಂಗಳೂರಿನಿಂದ ಮೈಸೂರುವರೆಗೆ ಪಾದಯಾತ್ರೆ ಹೊರಟಿದ್ದೇವೆ. ನನಗನ್ಸುತ್ತೆ ಈ ಪಾದಯಾತ್ರೆಯ ಮಧ್ಯದಲ್ಲೇನೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟು ಮನೆಗೆ ಹೋಗುವುದು ನಿಶ್ಚಿತ.
ಮೈಸೂರಿನ ತಲುಪೋದ್ರೊಳಗೆ ಈ ಸರ್ಕಾರದ ಕರ್ಮಕಾಂಡಗಳು ಜನತೆಗೆ ತಲುಪ್ತಕ್ಕಂಥದ್ದಷ್ಟೇ ಅಲ್ಲ, ಈ ಸರ್ಕಾರದ ವಿಕೆಟ್ಗಳು ಕ್ಯಾಪ್ಟನ್ ಇಂದಲೇ ಪ್ರಾರಂಭ ಆಗಬೇಕು ಉದುರೋದಕ್ಕೆ. ಜನಪರವಾದಂಥ ಸರ್ಕಾರವನ್ನ ಮುಂದಿನ ದಿನಗಳಲ್ಲಿ ನಾವು ತರಲಿಕ್ಕೆ ಒಂದು ಒಗ್ಗಟ್ಟು, ಈ ನಾಡಿನ ಜನತೆಯ ಒಂದು ಕಲ್ಯಾಣಕ್ಕೆ ಈ ಪಾದಯಾತ್ರೆ.
ಇವತ್ತೇನು ಉಪ್ಪು ತಿಂದೋರು ನೀರು ಕುಡಿಲೇಬೇಕು ಅಂತ ಒಂದು ಪರಿಸ್ಥಿತಿ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಬಂದಿದೆ. ಏನು ಭ್ರಷ್ಟಾಚಾರದಲ್ಲಿ ಸಿಲುಕಿ ಹಾಕಿಕೊಂಡಿದ್ದಾರೆ, ಇದನ್ನ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ.
ಇದು ಇಡೀ ರಾಜ್ಯ ಸರ್ಕಾರದ ವಿರುದ್ಧವಾಗಿ ನಮ್ಮ ಒಂದು ಹೋರಾಟ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ಮಾನ್ಯ ಸಿದ್ದರಾಮಣ್ಣ ಅವರು ಏನಾದ್ರೂ ಅವರಲ್ಲಿ ನೈತಿಕತೆ ಅಂತಕ್ಕಂಥದ್ದು ಇನ್ನೂ ಕೂಡ ಕಿಂಚಿತ್ತು ಉಳಿಸ್ಕೊಂಡಿದ್ರೆ ಅವ್ರು ರಾಜೀನಾಮೆ ಕೊಡಬೇಕು.
ಶೋಕಾಸ್ ನೋಟಿಸ್ ಜೊತೆ ಪಾದಯಾತ್ರೆ ಟೆನ್ಷನ್. ಮೈಸೂರಲ್ಲಿ ಸಿಎಂ ಸಿದ್ದರಾಮಯ್ಯ ಆಪ್ತರ ಮೀಟಿಂಗ್. ಸಿದ್ದರಾಮಯ್ಯರ 40 ವರ್ಷದ ರಾಜಕೀಯದಲ್ಲಿ ಹಿಂದೆಂದೂ ಇಂಥ ಕ್ಷಣಗಳನ್ನ ಎದುರಿಸಿರಲಿಲ್ಲ ಅನ್ಸುತ್ತೆ. ಒಂದು ಕಡೆ ರಾಜ್ಯಪಾಲರ ಶೋಕಾಸ್ ನೋಟಿಸ್, ಇನ್ನೊಂದು ಕಡೆ ದೋಸ್ತಿ ನಾಯಕರ ಪಾದಯಾತ್ರೆ. ಹೀಗಾಗಿ ಬೆಳ್ಳಂಬೆಳಿಗ್ಗೆಯೇ ಸಿಎಂ ಸಿದ್ದರಾಮಯ್ಯ ಮೈಸೂರು ಭಾಗದ ಶಾಸಕರು ಸಚಿವರನ್ನ ಕರೆಸಿಕೊಂಡು ಸಭೆ ನಡೆಸಿದ್ರು. ನಂತರ ಮನೆಯಿಂದ ಹೊರಗೆ ಕಾಲಿಡ್ತಿದ್ದಂತೆ ಸ್ವಲ್ಪ ಗರಂ ಆದಂತೆ ಕಂಡುಬಂತು. ಬೆಳಗಾವಿಯಿಂದ ಬಂದಿದ್ದ ಅಭಿಮಾನಿಯೊಬ್ರು ಕರಿ ಕಂಬಳಿ ಹಾಕಲು ಮುಂದಾಗಿದ್ರು. ಈ ವೇಳೆ ಗರಂ ಆದ ಸಿದ್ದು ಇದನ್ಯಾಕೆ ಇಲ್ಲಿಗೆ ತಂದಿದ್ದೀಯಾ ಅಂತ ಏರು ಧ್ವನಿಯಲ್ಲೇ ಗದರಿದ್ರು. ಹೀಗಾಗಿ ಎಲ್ಲೂ ಕೂಡ ಮೂಡ ಬಗ್ಗೆ ತುಟಿ ಬಿಚ್ಚಲೇ ಇಲ್ಲ. ಅತ್ತ ದೋಸ್ತಿ ಹೋರಾಟ, ರಾಮನಗರದಲ್ಲಿ ಕೈ ಶಕ್ತಿ ಪ್ರದರ್ಶನ. ಅತ್ತ ದೋಸ್ತಿ ನಾಯಕರು ಪಾದಯಾತ್ರೆ ನಡೆಸ್ತಿದ್ರೆ, ಇತ್ತ ರಾಮನಗರದಲ್ಲಿ ಕಾಂಗ್ರೆಸ್ ನಾಯಕರು ಜನಾಂದೋಲನ ಸಮಾವೇಶ ನಡೆಸಿದ್ರು. ಕಾಂಗ್ರೆಸ್ ಸರ್ಕಾರದ ಉತ್ತಮ ಆಡಳಿತದಿಂದ ಬಿಜೆಪಿ ನಾಯಕರಿಗೆ ಹೊಟ್ಟೆ ಉರಿ ಶುರುವಾಗಿದೆ. ಹೀಗಾಗಿ ಇಲ್ಲಸಲ್ಲದ ಆರೋಪ ಮಾಡುತ್ತಿದ್ದಾರೆ.
ಕೇಂದ್ರ ಸರ್ಕಾರ ಕರ್ನಾಟಕದ ಮೇಲೆ ಮಲತಾಯಿ ಧೋರಣೆ ತೋರ್ತಿದೆ ಅಂತ ಕೌಂಟರ್ ಕೊಟ್ರು.
ಅದಕ್ಕೆ ನಮ್ಮ ಮುಂಚಿತವಾಗಿ ನಿಮ್ಮ ಹಗರಣದ ಬಗ್ಗೆ, ನೀವು ತೆಗೆದುಕೊಂಡಿರೋ ಬಗ್ಗೆ, ನಿಮ್ಮ ಭೂ ಕಬಳಿಕೆ ಬಗ್ಗೆ ಪಕ್ಷಿ ನೋಟ ಅಂತೇಳಿ ಬಿಜೆಪಿ ಅವರು ಏನು ಇವತ್ತು ಪ್ರಶ್ನೆ ಕೇಳಿದ್ದಾರೆ, ಅದಕ್ಕೆ ಈ ಪಾದಯಾತ್ರಾ ಸಂದರ್ಭದಲ್ಲಿ ಉತ್ತರವನ್ನು ಕೊಡಬೇಕು. ಕುಮಾರ ಹೇಳಿದ್ದಾರೆ ಇವತ್ತೆಲ್ಲೋ, ನಾನು ಡಿಕೆಗೆ ನಾಳೆ ಕೊಡ್ತೀನಿ ಉತ್ತರ ಅಂತ. ಬಹಳ ಸ್ವಾಗತದಿಂದ, ನಮ್ರತೆಯಿಂದ ನಾನು ಕಾಯ್ಕೊಂಡಿದ್ದೇನೆ. ಹೇಳ್ಬೇಕು, ಫಸ್ಟ್ ನಿಂದ ಬಾಲಕೃಷ್ಣೇಗೌಡರ ಬಿಟ್ಟಿಗೆ ಹೇಳ್ಬೇಕು, ಎಷ್ಟಿತ್ತು ಅಧಿಕಾರಿಗೆ, ಎಷ್ಟಿದೆ, ಈಗ ಎಷ್ಟಾಗಿದೆ, ಒಂದೊಂದು ದಿನ ಒಬ್ಬೊಬ್ಬರದ್ದು ಹೇಳ್ಬೇಕು.
ಒಟ್ನಲ್ಲಿ ರಾಜ್ಯ ರಾಜಕೀಯದಲ್ಲಿ ಪ್ರೊಟೆಸ್ಟ್ ಪಾಲಿಟಿಕ್ಸ್ ಶುರುವಾಗಿದ್ದು ಏಟು ಎದುರೇಟು ಜೋರಾಗ್ತಿದೆ. Bureau report, News18.
ನಟ ದರ್ಶನ್ಗೆ ಸಂಕಷ್ಟಗಳ ಮೇಲೆ ಸಂಕಷ್ಟ ಎದುರಾಗ್ತಿದೆ. ಸ್ವಾಮಿ ಕೊಲೆ ಕೇಸಲ್ಲಿ ಜೈಲು ಸೇರಿರೋ ಕಾಟೇರನಿಗೆ ಖಾಕಿ ಪಡೆ ಮತ್ತೊಂದು ಶಾಕ್ ಕೊಟ್ಟಿದೆ. ಇಷ್ಟು ದಿನ ಯಾರಿಗೂ ಗೊತ್ತಾಗದಂತೆ ಸಿಮ್ ಸೀಕ್ರೆಟ್ ಮೇಂಟೈನ್ ಮಾಡಿದವರಿಗೆ ಬಿಗ್ ಶಾಕ್ ಕೊಟ್ಟಿದ್ದಾರೆ.
ಚಾಪೆ ಕೆಳಗೆ ನುಸುಳಿದ್ರೆ ಪೊಲೀಸರು ರಂಗೋಲೆ ಕೆಳಗೆ ನುಸುಳ್ತಾರೆ ಅಂತಾರಲ್ಲ, ಈ ಮಾತು 100ಕ್ಕೆ 100 ಸತ್ಯ ಬಿಡಿ. ಯಾಕಂದ್ರೆ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಒಂದೇ ಒಂದು ಸಣ್ಣ ಸಾಕ್ಷಿಯೂ ಮಿಸ್ ಆಗದಂತೆ ತನಿಖೆ ಮಾಡ್ತಿರೋ ಖಾಕಿ ಪಡೆ ರಂಗೋಲಿ ಕೆಳಗೆ ನುಸುಳ್ತಿದೆ. ನಟ ದರ್ಶನ್ ಇಷ್ಟು ವರ್ಷ ಮೇಂಟೈನ್ ಮಾಡಿದ್ದ ಸಿಮ್ ಸೀಕ್ರೆಟ್ ಅನ್ನ ಪೊಲೀಸರು ಈಗ ಬಟ ಬಯಲು ಮಾಡಿದ್ದಾರೆ. ತನ್ನ ಹೆಸರಲ್ಲೇ ಸಿಮ್ ಕೊಡಿಸಿ ಬಾಸ್ ಬಾಸ್ ಅಂತಿದ್ದವರಿಗೆ ಈಗ ನಡುಕ ಶುರುವಾಗಿದೆ. ಸಿಮ್ ಕೊಟ್ಟು ಸ್ವಾಮಿ ಸುಳಿಯಲ್ಲಿ ಸಿಲುಕ್ತೀನಾ ಅಂತ ಒಂದೇ ಕಣ್ಣಲ್ಲಿ ಕಣ್ಣೀರಿಡ್ತಿದ್ದಾರೆ. ಕೋಟಿಗಳ ಒಡೆಯ ಸ್ವಂತ ಹೆಸರಲ್ಲೊಂದು ಸಿಮ್ ಇಲ್ಲ, ಆಪ್ತನ ಹೆಸರಲ್ಲಿ ಖರೀದಿ, ಬಯಲಾಯ್ತು ಸಿಮ್ ಕಹಾನಿ. ಶೆಡ್ ರಹಸ್ಯದ ಹಿಂದೆ ಬಿದ್ದಿರೋ ಪೊಲೀಸರು ದರ್ಶನ್ರ ಜನ್ಮ ಜಾಲಾಡ್ತಿದ್ದಾರೆ. ಊಟ ಬಟ್ಟೆಯಿಂದ ಹಿಡಿದು ಒಂದೇ ಒಂದು ಸಣ್ಣ ಸಾಕ್ಷಿಯು ಮಿಸ್ ಆಗದಂತೆ ಮಾಹಿತಿ ಕಲೆ ಹಾಕ್ತಿದ್ದಾರೆ. ಈ ವೇಳೆ ದರ್ಶನ್ರ ಸಿಮ್ ರಹಸ್ಯವೊಂದು ಬಯಲಾಗಿದೆ. ನಟ ದರ್ಶನ್ ಇಷ್ಟು ದಿನ ಬಳಸ್ತಾ ಇದ್ದದ್ದು ತಮ್ಮ ಹೆಸರಲ್ಲಿದ್ದ ಸಿಮ್ ಅಲ್ಲ, ಆಪ್ತನ ಹೆಸರಿನ ಸಿಮ್ ಅನ್ನ ಬಳಸ್ತಿದ್ರು ಅನ್ನೋದು ಈಗ ಗೊತ್ತಾಗ್ತಿದೆ. ಹೀಗಾಗಿಯೇ ಹತ್ತಾರು ಅನುಮಾನಗಳು ಶುರುವಾಗಿದ್ದು. ಆಪ್ತನ ಹೆಸರಿನಲ್ಲಿ ಸಿಮ್ ಖರೀದಿಸಿದ್ದು ಯಾಕೆ? ಯಾವ ಉದ್ದೇಶಕ್ಕೆ ಆಪ್ತನ ಹೆಸರಿನಲ್ಲಿ ಖರೀದಿ ಮಾಡಿದ್ರು? ಸಿಮ್ ಖರೀದಿಗೆ ತಮ್ಮ ದಾಖಲೆಯನ್ನ ಯಾವ ಕಾರಣಕ್ಕೆ ನೀಡಿಲ್ಲ ಅನ್ನೋದನ್ನ ಪತ್ತೆ ಹಚ್ಚೋದಕ್ಕೆ ಮುಂದಾಗಿರೋ ಪೊಲೀಸರು ದರ್ಶನ್ ಆಪ್ತನನ್ನ ವಿಚಾರಣೆ ಮಾಡೋದಕ್ಕೂ ತಯಾರಿ ನಡೆಸಿದ್ದಾರೆ. ನಿಮ್ಮ ಹೆಸರಲ್ಲಿ ಸಿಮ್ ಖರೀದಿಗೆ ದರ್ಶನ್ ಹೇಳಿದ್ರ? ಸಿಮ್ ಅಡ್ರೆಸ್ಗೆ ನಿಮ್ಮನ್ನೇ ಯಾಕೆ ದರ್ಶನ್ ಆಯ್ಕೆ ಮಾಡಿಕೊಂಡಿದ್ದು ಅನ್ನೋದರ ತನಿಖೆ ನಡೆಸೋದಕ್ಕೆ ಮುಂದಾಗಿದ್ದಾರೆ. ಸಿಮ್ ಖರೀದಿಗೆ ಆಧಾರ್ ಕಾರ್ಡ್ ಕಡ್ಡಾಯ. ಹೀಗಾಗಿಯೇ ಸ್ಟಾರ್ಗಳು ದಾಖಲೆ ನೀಡಲು ಹಿಂದೇಟು ಹಾಕ್ತಿದ್ದಾರೆ. ಯಾಕಂದ್ರೆ ಎಲ್ಲಿ ತಮ್ಮ ದಾಖಲೆಗಳ ದುರ್ಬಳಕೆ ಆಗುತ್ತೋ ಅನ್ನೋ ಭಯದಲ್ಲಿ ಆಪ್ತರ ಹೆಸರಿನಲ್ಲಿ ಸಿಮ್ ಖರೀದಿ ಮಾಡ್ತಿದ್ದಾರಂತೆ. ಅಲ್ಲದೆ ಫ್ಯಾನ್ಗಳ ಕಾಟದಿಂದಲೂ ಪದೇ ಪದೇ ನಂಬರ್ ಬದಲಿಸ್ತಾರೆ ಅನ್ನೋದು ಇಂಡಸ್ಟ್ರಿಯ ಗುಟ್ಟು.
19 ಸಾಕ್ಷ್ಯ, ಡಿ ಗ್ಯಾಂಗ್ಗೆ 164 ಸಂಕಷ್ಟ. ಪ್ರಮುಖ 19 ಸಾಕ್ಷಿಗಳ ಹೇಳಿಕೆಯನ್ನ ಪೊಲೀಸರು ದಾಖಲಿಸಿದ್ದಾರಂತೆ. ಕಿಡ್ನಾಪ್ ಮಾಡಿದ್ದ ವಾಹನ ಚಾಲಕರು, ಪಟ್ಟಣಗೆರೆ ಶೆಡ್ ಮಾಲೀಕ, ಸಿಸಿಟಿವಿ ಡಿವಿಆರ್ ರಿಟ್ರೀವ್ ಮಾಡಿದವರು, ಶೆಡ್ನ ಸೆಕ್ಯೂರಿಟಿ ಸಿಬ್ಬಂದಿ ಸೇರಿದಂತೆ ಒಟ್ಟು 19 ಮಂದಿಯಿಂದ ಸಿಆರ್ಪಿಸಿ 164 ಹೇಳಿಕೆ ದಾಖಲು ಮಾಡಿದ್ದಾರಂತೆ. ಈ ಮೂಲಕ ಮುಂದೊಂದು ದಿನ ಉಲ್ಟಾ ಹೊಡೆದ್ರೂ ಅವರಿಗೆ ತಿರುಗುಬಾಣ ಆಗ್ಬೇಕು ಅನ್ನೋ ಅಸ್ತ್ರ ಹೂಡಿದ್ದಾರೆ. ಒಟ್ಟಿನಲ್ಲಿ ಕಂಬಿ ಹಿಂದೆ ಸೇರಿರೋ ಡಿ ಗ್ಯಾಂಗ್ ವಿರುದ್ಧ ದಿನೇ ದಿನೇ ಕಾನೂನಿನ ಕಾವು ಹೆಚ್ಚುತ್ತಲೇ ಹೋಗ್ತಿದೆ. Manjunath, crime bureau, News18, Bengaluru.
ಕೇರಳದ ವಯನಾಡಿನಲ್ಲಿ ಕಣ್ಣು ಹಾಯಿಸಿದಷ್ಟು ದೂರಕ್ಕೂ ಸ್ಮಶಾನ ಮೌನ. ಮಳೆ ನಿಂತ ಊರಲ್ಲೀಗ ಕಣ್ಣೀರಿನ ಪ್ರವಾಹ ಎದ್ದಿದೆ. ಎಲ್ಲೆಲ್ಲೂ ಆಕ್ರಂದನ. ಹೊಟ್ಟೆಪಾಡಿಗೆ ಬೆಟ್ಟದ ಬುಡದಲ್ಲಿ ಬದುಕು ಕಟ್ಕೊಂಡ ಕನ್ನಡಿಗರು ನರಕ ನೋಡ್ತಿದ್ದಾರೆ.
ರಕ್ತ ಸಹಿತ ಅವ ಎಲ್ಲ ಹೊಂಟೋದ್ವು.
ನಾವೀಗ ವಯನಾಡ್ನ ಭೂಕುಸಿತ ಎಲ್ಲಿ ಸಂಭವಿಸಿತೋ ಅದೇ ಜಾಗದಲ್ಲಿದ್ದೀವಿ. ಇಲ್ಲಿಂದನೇ ಭೂಮಿ, ಬೆಟ್ಟ ಮತ್ತು ಈ ಬಂಡೆಕಲ್ಲುಗಳು ಕುಸಿತ ಕುಸಿತ ಕೆಳಗಡೆ ಇರುವಂತಹ 4 ಗ್ರಾಮಗಳಿಗೆ ಬಂದು ಅಪ್ಪಳಿಸಿರುವಂಥದ್ದು.
ದೇವರ ನಾಡಲ್ಲೀಗ ಅಕ್ಷರಶಃ ನರಕ ದರ್ಶನವಾಗ್ತಿದೆ. ಕೊಚ್ಚಿ ಹೋದ ಊರು, ದಿಕ್ಕಾಪಾಲಾದ ಬದುಕು, ತನ್ನವರಿಲ್ಲ ಅನ್ನೋ ನೋವು. ಮಳೆ ನಿಂತ್ರೂ ಕಣ್ಣೀರ ಕೋಡಿ ಮಾತ್ರ ನಿಲ್ತಿಲ್ಲ. ಪ್ರವಾಹ ಕಂಡ ಊರಲ್ಲೀಗ ಕಣ್ಣೀರ ಪ್ರವಾಹ ಎದ್ದಿದೆ. ಮುಂದೆ ಬದುಕುವುದೇಗೆ, ಜೀವನ ನಡೆಸುವುದೇಗೆ ಅನ್ನೋ ಹತ್ತಾರು ಪ್ರಶ್ನೆಗಳು ಸಂತ್ರಸ್ತರ ಹೆಗಲೇರಿ ನಿಂತಿವೆ. ಯಾಕಂದ್ರೆ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಕೊಂಡವರಿಗೆ ಈಗ ಕಾಳಜಿ ಕೇಂದ್ರವೇ ಅರಮನೆ. ಅಲ್ಲಿ ನೀಡೋ ಊಟವೇ ಮೃಷ್ಟಾನ್ನ. ಹೇಗಿದ್ದವರು ಹೇಗಾದ್ವಲ್ಲ ಅಂತ ಕಣ್ಣೀರಿಡ್ತಿದ್ದಾರೆ. 358ಕ್ಕೆ ಏರಿದ ಮಹಾ ದುರಂತದ ಸಾವಿನ ಸಂಖ್ಯೆ. ದುರಂತದ ಕ್ಷಣಗಳನ್ನ ಬಿಚ್ಚಿಟ್ರು ಕನ್ನಡತಿ ಡಿಸಿ. ವಯನಾಡಿನಲ್ಲಿ 5 ದಿನ ಕಳೆದ್ರೂ ಸಾವಿನ ಕಾರ್ಮೋಡ ಕರಗ್ತಿಲ್ಲ. ಅಲ್ಲೊಂದು ಇಲ್ಲೊಂದು ಹೆಣಗಳು ಸಿಗ್ತಾನೇ ಇವೆ. ಹೀಗಾಗಿ ಬೆಟ್ಟ ಕುಸಿದ ಜಾಗದ 15 ಅಡಿ ಆಳದಲ್ಲೂ ಶೋಧ ಕಾರ್ಯ ನಡೀತಿದೆ. ಥರ್ಮಲ್ ರಾಡರ್ ಸಿಸ್ಟಮ್ ಮೂಲಕ ಹೆಣಗಳ ಪತ್ತೆಗೆ ಹೆಣಗಾಟ ನಡೆಸಲಾಗ್ತಿದ್ದು, ಒಬ್ಬರ ಕೈ ಸಿಕ್ಕರೆ ಇನ್ನೊಬ್ಬರ ದೇಹ ಸಿಗ್ತಿದೆ. ದುರಂತ ಅಂದ್ರೆ ಮೃತಪಟ್ಟವರು ಅನ್ನೋದನ್ನ ಗುರುತಿಸಲಾಗದಷ್ಟರ ಮಟ್ಟಿಗೆ ಕೊಳೆತು ಹೋಗಿವೆ. ದುರಂತದ ಮತ್ತು ನಂತರದ ಕ್ಷಣಗಳ ಚಿತ್ರದುರ್ಗ ಮೂಲದ ಕನ್ನಡದವರೇ ಆದ ವಯನಾಡು ಡಿಸಿ ಮೇಘಶ್ರೀ ವಿವರ ಕೊಟ್ರು.
ಯಾರು ಎಲ್ಲಿಂದ ಬಂದಿದ್ರು, ಡೆಫಿನೆಟ್ಲಿ ಒಂದು ಸ್ಪೆಷಲ್ ಟೀಮ್ ಲೇಬರ್ಸ್ನ ನೋಡ್ತಾ ಇದ್ದಾರೆ, ಟೂರಿಸ್ಟ್ನ ನೋಡ್ತಾ ಇದ್ದಾರೆ, ಲೋಕಲ್ ಆಗಿರೋ ಜನಗಳನ್ನ ನೋಡ್ತಾ ಇದ್ದಾರೆ, ಬಾಕಿ ಏನಾದರೂ ಡೇಟಾ ಇದೆಯಾ ಅಂತ ಒಂದು ಸ್ಪೆಷಲ್ ಟೀಮ್ ನೋಡ್ತಾ ಇದ್ದಾರೆ. ನಾವು ಟ್ಯಾಲಿ ಮಾಡಿ ನೋಡಿದಾಗಲೇ ನಮಗೊಂದು ಎಕ್ಸಾಕ್ಟ್ ನಂಬರ್ಗೆ ಬರೋಕ್ಕಾಗುತ್ತೆ.
ಮಹಾಕುಸಿತ ಶುರುವಾದ ಪುಂಚೇರಿ ಮಟ್ಟಂ ಊರಲ್ಲಿ ಈಗ ಪಾತಾಳ ಸದೃಶ ಚಿತ್ರಣ. ಇಲ್ಲಿಂದ News18 ground zero report ಮಾಡೋ ವೇಳೆ ಕನ್ನಡದ ವೀರಯೋಧ ಸಂತೋಷ್ ನಮ್ಮ ಟೀಮ್ಗೆ ಸಿಕ್ಕಿ ಹೇಳಿದ್ದಿಷ್ಟು.
ಭಾಳ ಬೇಜಾರಾಗ್ಬಿಡ್ತು ಇಲ್ಲಿ ನೋಡ್ಬಿಟ್ಟು. ಶೋಲ್ಡರ್ ಪ್ರಾಬ್ಲಮ್ ಆಗಿತ್ತು, ಕಾಲು ಹೋಗಿತ್ತು, ಬ್ಯಾಕ್ ಪೇನ್ ಹೋಗಿತ್ತು, ನಡೆಯೋಕ್ಕಾಗ್ತಿರ್ಲಿಲ್ಲ, ಮುಟ್ಕೊಳಕ್ಕಾಗಿರಲಿಲ್ಲ. ಒಂದು 250 ಜನ ಗಂಟ ನಾವು ಸೇವ್ ಮಾಡ್ಕೊಂಡು ಆ ಮಸೀದಿಯಿಂದ ಆ ಕಡೆಗೆ ಫಸ್ಟು ಒಬ್ಬೊಬ್ಬನ ಇಳಿಯೋಕ್ಕೆ ನಾವು ಹೆಚ್ಚು ಕಮ್ಮಿ 20 ಜನ ಹಿಡ್ಕೊಂಡು ಹೋಗಿದ್ವಿ. ಯಾಕಂದರೆ ಬೆಟ್ಟ ಜಾಸ್ತಿ ಸ್ಕಿಡ್ ಆಗ್ತೈತೆ.
ಸಾವು ಗೆದ್ದು ಬಂದ ಕನ್ನಡಿಗರ ಕಣ್ಣೀರ ಕತೆ. ವಯನಾಡು ದುರಂತದಲ್ಲಿ ಬದುಕಿ ಬಂದ ಎಲ್ಲಾ ಕನ್ನಡಿಗರದ್ದು ಒಂದೊಂದು ಕತೆ. ಜೀವವೇ ಉಳಿದಿದೆ, ಆದರೆ ಜೀವನವನ್ನ ಜಲಾಸೂರ ಕೊಚ್ಕೊಂಡು ಹೋಗಿದ್ದಾನೆ. ಚಾಮರಾಜನಗರದ ಜಯಶ್ರೀ ಸಿದ್ದರಾಜು ಕುಟುಂಬ ಹಸುಗಳನ್ನ ಸಾಕಿಕೊಂಡು ಜೀವನ ನಡೆಸುತ್ತಿದ್ರು. ಆದ್ರವತ್ತು ಬದುಕಿಗೆ ಆಧಾರವಾಗಿದ್ದ ಜಾನುವಾರುಗಳೇ ಇಲ್ಲ. ಮಕ್ಕಳಂತೆ ಸಾಕಿದ್ದ ಹಸುಗಳನ್ನ ಕಳ್ಕೊಂಡು ಕಣ್ಣೀರಿಡ್ತಿದ್ದಾರೆ.
ಹಂಗೆ ನಾವು ಅಲ್ಲೇ ಕೆಲಸ ಮಾಡ್ಕೊಂಡು ಅಲ್ಲೇ ಜೀವನ ಮಾಡ್ತಿದ್ದೆವು ಟೀ ಎಸ್ಟೇಟ್ಲಿ. ಆಗ ಅವರಿಂದ ಅಲ್ಲೋಗಿ ಜೀವನ ಮಾಡ್ದಾಗ ಹಂಗೆ ಹಸ್ಗಳ್ನು ನಮ್ಮ ತಗೊಂಡು ಅದರಲ್ಲಿ ಜೀವನ ಮಾಡ್ತಿದ್ವು. ಎಷ್ಟರಲ್ಲಿ ಕೆಲಸ ಮಾಡ್ಕೊಂಡು ಅದರಲ್ಲೇ ಜೀವನ ಮಾಡ್ಕೊಂಡು ಮಕ್ಳು ಮರಿನ ಓದಿಸಿ ಗೀದ್ಸಿ ಒಂದು 10 ಸಹಿತ ಅವು ಎಲ್ಲ ಹೊಂಟೋದವು.
ಕೇರಳದ ಸಂತ್ರಸ್ತರ ನೆರವಿಗೆ ನಿಂತೋರು ಕರ್ನಾಟಕ ಸರ್ಕಾರ 100 ಮನೆಗಳನ್ನ ನಿರ್ಮಾಣ ಮಾಡಿಕೊಡುವುದಾಗಿ ಘೋಷಿಸಿದೆ. ಒಟ್ನಲ್ಲಿ ಮುಳುಗಿ ಹೋದ ಊರಲ್ಲೀಗ ಕಣ್ಣೀರ ಕತೆಗಳದ್ದೇ ಮೌನಾರೋಧನೆ. ನಂದೀಶ್ ಜೊತೆ ಆನಂದ್, News18.
ಉತ್ತರ ಕರ್ನಾಟಕದಲ್ಲಿ ಎದ್ದಿರೋ ಪುಷ್ಯ ಸುನಾಮಿ ನಿಲ್ಲೋ ಹಾಗೆ ಕಾಣ್ತಿಲ್ಲ. ಊರಿಗೆ ಊರೇ ಮುಳುಗಿದ್ರೂ ಮಳೆರಾಯನ ದಾಹ ಮಾತ್ರ ತೀರ್ತಿಲ್ಲ. ನೆರೆ ನಿಂತ ಊರಲ್ಲೀಗ ನರಕ ದರ್ಶನವಾಗ್ತಿದೆ.
ರಾಜ್ಯದ ಉದ್ದಗಲಕ್ಕೂ ಕಳೆದೊಂದು ತಿಂಗಳಿನಿಂದ ಎದ್ದಿರೋ ಮಳೆ ಮಾರುತಗಳ ಅಬ್ಬರ ನಿಲ್ಲೋ ಹಾಗೆ ಕಾಣಿಸ್ತಿಲ್ಲ. ತುಂಗೆ, ಕೃಷ್ಣೆ, ಘಟಪ್ರಭಾ, ಹಿರಣ್ಯಕೇಶಿ ನದಿಗಳ ಹೊಡೆತಕ್ಕೆ ಅಕ್ಷರಶಃ ನರಕ ದರ್ಶನವಾಗ್ತಿದೆ. ಕರಾವಳಿಯಲ್ಲಿ ನೆರೆ ನರಕ ಕೊಂಚ ಕಡಿಮೆಯಾಗ್ತಾ ಇದ್ರು ಉತ್ತರದಲ್ಲಿ ಮಾತ್ರ ಊರು ಕೇರಿಗಳು ಮೇಲಿಂದ ಮೇಲೆ ಮುಳುಗೇಳ್ತಿವೆ. ರಾಜ್ಯದಲ್ಲಿ ಎದ್ದಿರೋ ಪುಷ್ಯ ಪ್ರವಾಹಕ್ಕೆ ಬೆಳಗಾವಿ ಜನ ತತ್ತರಿಸಿದ್ದಾರೆ. ಘಟಪ್ರಭಾ ನದಿ ಹುಚ್ಚೆದ್ದು ಹರಿತಾ ಇದ್ದು ಊರೂರುಗಳೇ ಮುಳುಗೇಳ್ತಿವೆ. ಲೋಳಸೂರು ಬ್ರಿಡ್ಜ್, ಚಿಕ್ಕೊಳ್ಳಿ ಸೇತುವೆಗಳು ಮುಳುಗಿದ್ದು ನೆರೆ ಪ್ರದೇಶಕ್ಕೆ ಭೇಟಿ ನೀಡಿದ ಸಚಿವ ಸತೀಶ್ ಜಾರಕಿಹೊಳಿ ಪ್ರವಾಹ ಪರಿಶೀಲಿಸಿದ್ರು. ಕಳೆದ 20 ದಿನದಿಂದ ದಾವಣಗೆರೆ ಜಿಲ್ಲೆಯಲ್ಲಿ ಬಿಟ್ಟು ಬಿಡದೆ ಮಳೆಯಾಗ್ತಿದೆ. ಹೀಗಾಗಿ ತುಂಗಭದ್ರೆ ರೌದ್ರಾವತಾರ ತಾಳಿದ್ದು ನೂರಾರು ಎಕರೆ ಜಮೀನುಗಳು ಜಲಾವೃತಗೊಂಡಿವೆ.
ಮಹಾಮಳೆಯ ಹೊಡೆತಕ್ಕೆ ಹಾಸನದಲ್ಲಿ ಅವಾಂತರಗಳ ಸರಮಾಲೆಯೇ ಸೃಷ್ಟಿಯಾಗ್ತಿದೆ. ಶಿರಾಡಿ ಘಾಟ್ ರಸ್ತೆಯಲ್ಲಿ ದೈತ್ಯಾಕಾರದ ಯಮಗುಡ್ಡಗಳು ಧರೆಗುರುಳುತ್ತಾ ಇದ್ದು, ಎಲ್ಲೆಂದರಲ್ಲಿ ಜೀವ ಭಯ ಶುರುವಾಗಿದೆ. ಹೀಗಾಗಿ ಸಕಲೇಶಪುರ ತಾಲೂಕಿನ ದೊಡ್ಡ ತಪ್ಪಲೆಗೆ ಸಿಎಂ ಸಿದ್ದರಾಮಯ್ಯನವರು ಭೇಟಿ ನೀಡಿ ಅವಲೋಕಿಸಿದ್ದಾರೆ.
ಸೊ ಇಲ್ಲೂ ಕೂಡ ಶಿರಾಡಿ ಘಾಟ್ನಲ್ಲೂ ಕೂಡ ಹೆಚ್ಚು ಮಳೆ ಆಗಿದೆ. ಹಾಗಾಗಿ ಲ್ಯಾಂಡ್ ಸ್ಲೈಡು ಈ ಸಾರಿ ಜಾಸ್ತಿ ಆಗಿದೆ. ಸ್ಥಳೀಯರ ಅಭಿಪ್ರಾಯನೂ ಕೂಡ ಕೇಂದ್ರಕ್ಕೆ ತಿಳಿಸ್ತಕ್ಕಂಥದ್ದು. ನಾನು ಕೂಡ ಡೆಲ್ಲಿಗೆ ಹೋದಾಗ ಗಡ್ಕರಿ ಅವ್ರನ್ನ ಸ್ವತಃ ಭೇಟಿ ಮಾಡಿ ಇವೆಲ್ಲ ವಿವರಗಳನ್ನು ಕೂಡ ಕೊಡ್ತೀನಿ.
ಕರುನಾಡಲ್ಲಿ ಸುರಿತಾ ಇರೋ ಮಹಾಮಳೆಗೆ ಸಾವು ನೋವು ಹೆಚ್ಚಾಗ್ತಾ ಇದ್ರು ಜನ ಮಾತ್ರ ಬುದ್ಧಿ ಕಲಿತಿಲ್ಲ. ಗದಗದಲ್ಲಿ ಹುಚ್ಚೆದ್ದು ಹರಿತಾ ಇರೋ ನದಿಯಲ್ಲೇ ಜನ ಮೀನಿನ ಬೇಟೆಗಿಳಿದಿದ್ದಾರೆ. ಸ್ವಲ್ಪ ಯಾಮಾರಿದ್ರೆ ಮೀನಿನ ಶಿಕಾರಿಗೆ ಹೋದವರೇ ಶಿಕಾರಿಯಾಗೋದು ಖಾಯಂ. ಮಲೆನಾಡ ಭಾಗದಲ್ಲಿ ನಿರಂತರವಾಗಿ ಸುರಿಯುತ್ತಿರೋ ಜೋರು ಮಳೆಗೆ ಜಲಪಾತಗಳು ಧುಮ್ಮಿಕ್ಕುತ್ತಿವೆ. ಹಾಲ್ನೊರೆಯಂತೆ ಹರಿಯುತ್ತಿರೋ ಜೋಗದ ಜಲಸಿರಿ ಪ್ರವಾಸಿಗರನ್ನ ಮಂತ್ರಮುಗ್ಧರನ್ನಾಗಿಸುತ್ತಿದೆ. ಇದರ ಜೊತೆಗೆ ಲಿಂಗನಮಕ್ಕಿ ಡ್ಯಾಂ, ಚಕ್ರ ಹಾಗೂ ಸಾವೆಹಕ್ಲು ಜಲಾಶಯಗಳ ಭೋರ್ಗರೆತ ಪ್ರವಾಸಿಗರ ಪಾಲಿಗೆ ಸ್ವರ್ಗದಂತೆ ಭಾಸವಾಗ್ತಿದೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಬಿಟ್ಟು ಬಿಡದೆ ಮಳೆ ಸುರಿತಾ ಇದೆ. ಇದರ ಪರಿಣಾಮ ಹೊಸನಗರ ತಾಲೂಕಿನ ಕೆಳಗಿನ ಗುಗ್ಗಿ ಗ್ರಾಮದಲ್ಲಿ ನೆರೆ ನರಕ ಸೃಷ್ಟಿಯಾಗ್ತಾ ಇದೆ. ಸುಮಾರು 1 ಕಿಲೋಮೀಟರ್ ರಸ್ತೆಯುದ್ದಕ್ಕೂ ನೀರು ಹರಿತಾ ಇದ್ದು, ಜೀವ ಕೈಯಲ್ಲಿ ಹಿಡಿದು ಜನ ಸಂಚಾರ ಮಾಡ್ತಿದ್ದಾರೆ. ಮಹಾಮಳೆ ಹೊಡೆತಕ್ಕೆ ಕೊಡಗಿನಲ್ಲಿ ಎಲ್ಲೆಂದರಲ್ಲಿ ಬೆಟ್ಟ ಗುಡ್ಡಗಳು ಬಾಯ್ಬಿಡ್ತಿವೆ. ಹೀಗಾಗಿ ನಿಸರ್ಗಧಾಮ, ದುಬಾರೆ ಸಾಕಾನೆ ಪ್ರವಾಸಿ ತಾಣಗಳನ್ನ ಬಂದ್ ಮಾಡಲಾಗಿದೆ. ಪ್ರವಾಸೋದ್ಯಮದ ಮೇಲೆ ಮಳೆ ಎಫೆಕ್ಟ್ ಬೀಳ್ತಾ ಇದೆ. ಗುಡ್ಡದ ಗಂಡಾಂತರಕ್ಕೆ ಹೆದರಿ ಪ್ರವಾಸಿಗರು ಕೊಡಗಿನ ಕಡೆ ಹೋಗೋದಕ್ಕೆ ಹೆದರ್ತಿದ್ದಾರೆ. ಉತ್ತರ ಕನ್ನಡದಲ್ಲಿ ಮತ್ತೆ ಗುಡ್ಡ ಗಂಡಾಂತರ. ಉತ್ತರ ಕನ್ನಡ ಜಿಲ್ಲೆಗಳಲ್ಲಿ ಮಳೆರಾಯ ಅಬ್ಬರಿಸಿ ಬೊಬ್ಬಿರಿತಿದ್ದಾನೆ. ಕಾರವಾರದ ಟನಲ್ ಮಾರ್ಗದಲ್ಲಿ ಬೃಹತ್ ಬಂಡೆಗಳ ಜೊತೆ ಮಣ್ಣಿನ ರಾಶಿಯೇ ನೆಲಕಚ್ಚುತ್ತಿದ್ದು, ವಾಹನ ಸವಾರರು ಜೀವ ಕೈಯಲ್ಲಿ ಹಿಡಿದು ಸಂಚಾರ ಮಾಡ್ತಿದ್ದಾರೆ. ಇದರ ಮಧ್ಯೆ 429 ಜಾಗದಲ್ಲಿ ಗುಡ್ಡ ಕುಸಿತದ ಎಚ್ಚರಿಕೆ ನೀಡಲಾಗಿದ್ದು, ಈ ಡೆಡ್ಲಿ ಗುಡ್ಡಗಳ ಬಳಿ News18 ರಿಯಾಲಿಟಿ ಚೆಕ್ ಮಾಡಿದೆ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಗುಡ್ಡ ಕುಸಿಯುವ ಆತಂಕ ಇನ್ನಷ್ಟು ಇದೆ. ಟನಲ್ ಹೆಬ್ಬಾಗಿಲಿನಲ್ಲೇ ಗುಡ್ಡದ ಮಣ್ಣು ಮತ್ತು ಬೃಹತ್ ಕಲ್ಲು ಕುಸಿದು ಸಾಕಷ್ಟು ಆತಂಕಕ್ಕೆ ಕಾರಣವಾಯಿತು. ಬೃಹತ್ತಾದಂಥ ಒಂದು ಕಲ್ಲು ನೇರವಾಗಿ ಧರೆಗೆ ಕುಸಿದಿರುವಂಥದ್ದು, ಅದರ ಜೊತೆಗೆ ಮಣ್ಣಿನ ರಾಶಿ ರಾಶಿ ಕೂಡ ಧರೆಗೆ ಕುಸಿದಿರುವಂಥದ್ದು.
ಒಟ್ನಲ್ಲಿ ರಾಜ್ಯದಲ್ಲಿ ಸುರಿತಾ ಇರೋ ಮಹಾಮಳೆಯಿಂದಾಗಿ ಜನ ಕಣ್ಣೀರಲ್ಲಿ ಕೈತೊಳಿತಾ ಇರೋದಂತೂ ಸುಳ್ಳಲ್ಲ. Bureau report, News 18.
ಇನ್ನುಳಿದ ಪ್ರಮುಖ ಸುದ್ದಿಗಳನ್ನು ನೋಡೋಣ ಕನ್ನಡ ನಾಡಿ ಎಕ್ಸ್ಪ್ರೆಸ್ನಲ್ಲಿ.
ಬೀದರ್ನಲ್ಲಿ ಮದ್ಯ ಸೇವಿಸಿ ಕೆಲಸಕ್ಕೆ ಹಾಜರಾದ ಆಸ್ಪತ್ರೆ ಸಿಬ್ಬಂದಿ, ಮತ್ತಲ್ಲಿದ್ದ ಸಿಬ್ಬಂದಿ ಕಂಡು ಬೆಚ್ಚಿ ಬಿದ್ದರು ರೋಗಿಗಳು. ಲ್ಯಾಬ್ ಟೆಕ್ನಿಷಿಯನ್ ವಿರುದ್ಧ ಕ್ರಮಕ್ಕೆ ಆಗ್ರಹ.
ರಾತ್ರಿ ವೇಳೆ ಕಾಂಪೌಂಡ್ ಹಾರಿ ಮನೆಗೆ ನುಗ್ಗಿದ ಖದೀಮ. ಸಿಸಿಟಿವಿಯಲ್ಲಿ ಕಳ್ಳನ ಚಲನವಲನ ಕಂಡು ಪೊಲೀಸರಿಗೆ ಮಾಹಿತಿ. ಹುಬ್ಬಳ್ಳಿಯ ಡಾಲರ್ಸ್ ಕಾಲೋನಿಯಲ್ಲಿ ಘಟನೆ. ಚಲಿಸ್ತಾ ಇದ್ದ ಬಸ್ನಿಂದ ಬಿದ್ದು ವಿದ್ಯಾರ್ಥಿನಿ ಗಂಭೀರ ಗಾಯ. ಸಾವು ಬದುಕಿನ ಮಧ್ಯೆ ಹೋರಾಡ್ತಿರೋ ಯುವತಿಗೆ ಪರಿಹಾರ ನೀಡುವಂತೆ ಧರಣಿ. ಗದಗದ ಮುಂಡರಗಿ ಬಸ್ ನಿಲ್ದಾಣದ ಎದುರು ಪ್ರತಿಭಟನೆ. ಬಾಡಿಗೆ ವಿಚಾರಕ್ಕೆ ಆಟೋ ಡ್ರೈವರ್ಗಳ ಮಧ್ಯೆ ಬಡಿದಾಟ. ಆಟೋ ಸ್ಟ್ಯಾಂಡ್ನಲ್ಲಿ ರಿಕ್ಷಾ ನಿಲ್ಲಿಸದಂತೆ ಕಿರಿಕ್. ಉಡುಪಿ ನಗರದ ಸಿಟಿ ಬಸ್ ಸ್ಟ್ಯಾಂಡ್ ಬಳಿ ಘಟನೆ. ದೇವನಹಳ್ಳಿಯಲ್ಲಿ ಸರ್ಕಾರಿ ಆಸ್ಪತ್ರೆಗೆ ಉಪಲೋಕಾಯುಕ್ತರ ಭೇಟಿ. ಸಾರ್ವಜನಿಕರಿಂದ ಸಾಲು ಸಾಲು ದೂರು. ಆಸ್ಪತ್ರೆಯ ಅವ್ಯವಸ್ಥೆ ಕಂಡು ಗರಂ. ವಿಜಯಪುರ ಮಹಾನಗರ ಪಾಲಿಕೆಯಲ್ಲಿ ಅಂಬೇಡ್ಕರ್ ಮೂರ್ತಿ ಪ್ರತಿಷ್ಠಾಪನೆ. ಇದ್ದಕ್ಕಿದ್ದಂತೆ ವಿಗ್ರಹ ತೆರವುಗೊಳಿಸಿದ ಪಾಲಿಕೆ ಅಧಿಕಾರಿಗಳು. ಮೂರ್ತಿ ಮರು ಪ್ರತಿಷ್ಠಾಪನೆಗೆ ದಲಿತ ಸಂಘಟನೆಗಳ ಪಟ್ಟು. ದಾವಣಗೆರೆಯ ಕೊಂಡಜ್ಜಿ ಸಮೀಪ ಚಿರತೆ ಪ್ರತ್ಯಕ್ಷ. ರಸ್ತೆಗೆ ಅಡ್ಡಲಾಗಿ ಮಲಗಿದ್ದ ಚಿರತೆ ಕಂಡು ಬೆಚ್ಚಿಬಿದ್ದ ಸವಾರರು. ಚಿರತೆ ಸೆರೆ ಹಿಡಿಯುವಂತೆ ಗ್ರಾಮಸ್ಥರು ಒತ್ತಾಯ. ನಾಳೆ ಭೀಮನ ಅಮಾವಾಸ್ಯೆ ಆಚರಣೆ ಹಿನ್ನೆಲೆ ಮಹದೇಶ್ವರ ಬೆಟ್ಟಕ್ಕೆ ಹರಿದು ಬಂದ ಭಕ್ತ ಸಾಗರ. ಮಾದಪ್ಪನ ವಿಶೇಷ ಪೂಜೆಗೆ ನಡೆದಿದೆ ಸಕಲ ತಯಾರಿ.
ಇವಿಷ್ಟು ಕನ್ನಡ ನಾಡಿಯ ಪ್ರಮುಖ ಸುದ್ದಿಗಳು. ನೋಡ್ತಾ ಇರಿ News18, ಜಾಲ ನಮ್ಮದು, ಬಲ ನಿಮ್ಮದು.